ಅಕ್ಕ ಯಾಕನೆ ಯಾಕೊಂತ ಸಪ್ಕದಲ್ಲ? ಅಯ್ಯೋ ಏನು ಇಲ್ಲ ಕಣವ, ಅದೇ ನಿಮ್ಮ ಬಾವ ಹೇಳ್ತಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಸುಮ್ಕಿರು, ಬಾವ ಆಡ್ತದೆ, ನೀನು ತಿನ್ಕೊ ಬಂದಿಲ್ಲ, ಎಲ್ಲನೂ ಹೊತ್ಕೊಂಡು ಗುಡ್ಡೆ ಹಾಕೊಂಡು ಸುಮ್ ಕುತ್ಕೋ, ಎಲ್ಲನೂ ಅವ್ರು ಕೊಟ್ಬಿಟ್ಟು ಬಂದಿದ್ದಿ ಕತೆ. ಅಲ್ಲ ಕಣ್ ಮಗ, ಸುಬ್ಬ ಹೆಂಗೆ ಮಾಡ್ಕೋಬೋದನ್ನೇ? ಹಾಂ, ಅವನು ಚೆಂಗ್ಲಾಡ್ಬೋದು, ಕುಡಿಬೋದು, ಇವೆಲ್ಲ ಇದ್ದಿದ್ದೇ ಬಿಡು. ಆದ್ರೂ ಹೆಂಗೆ ಮಾಡ್ಕೊಂಡು ನಿನ್ನ ಮಾತಿಗೆ ಬೆಲೆ ಕೊಟ್ಕೊ ಹೋದನು? ಆ ಗುರ್ಸಟಿರು ಬೆಲೆ ಕೊಟ್ಟರ್ನೆ ನನ್ನ ಮಾತಿಗೆ. ನಾನೊಂದಂದಾಗ ಅವ್ರೊಂದು ತಿರ್ಗ ಮಾತಾಡಿದಾಗ ನನಗೆ ಬೇಜಾರಾಯ್ತದೆ ಮಗ. ನಿನಗೆ ಗೊತ್ತು ಹೆಂಗೆಲ್ಲ ಆಡಿದ್ರು ನಿಮ್ಮ ಬಾವ ಇಲ್ದ ಹೋದಾಗ, ಯಾವ್ಯಾವ ಥರ ನನ್ನ ಬೀದಿಲಿ ಕುಂಡು ಚೆಗ್ಲಿ ಮೇಲೆ ಕುಂಡಿಸಿ ನನಗೆ ತಟ್ಟೆ ಕೊಟ್ಟಿದ್ರು. ಅವೆಲ್ಲ ನೋಡೋಕ್ಕಾಗ್ದ್ರೆ ಅಂತ ನೀನು ಕರ್ಕೊ ಬಂದಿದ್ದು. ಹಾಂ, ಅಂಥದ್ರಲ್ಲಿ ಅಯ್ಯೋ ಹೋಲಿ ಬಿಡು, ನನ್ನ ಮಕ್ಕಳು ಚೆನ್ನಾಗಿರಲಿ ಅನ್ನೋದು ನನ್ನ ಮನ್ಸಲ್ಲಿ ಅದೇ ಹೊರ್ತು ಅವ್ರಿಗೆ ನನ್ನ ಮೇಲೆ ಆಸೆನೇ ಇಲ್ವಲ್ಲ ಮಗ, ಆಸೆನೇ ಇಲ್ವಲ್ನೇ. ನಾನು ಅಯ್ಯನ ಮನೆ ಮಾರಿ ದುಡ್ಡಲ್ಲಿ 1 ರೂಪಾಯಿನಾರು ಮಡಿಕಂಡೆ ಮಗ. ಅಯ್ಯೋ ಮನೆ ಹೊಂಟೋಯ್ತದೆ ಪಾಪ, ಅಮ್ಮ ಆಸೆಯಿಂದ ಕಟ್ಸಿದ ಮನೆ ಹೊಂಟೋದ್ರೆ ಅಯ್ಯೋ ಅವಳಿಗೆ ನೆಮ್ಮದಿ ಸಿಕ್ಕಿಲ್ಲ, ಸತ್ತಿರೋಳು ಕೂಡ ನೆಮ್ಮದಿ ಸಿಗೋಕ್ಕಿಲ್ಲ ಅಂದ್ಬಿಟ್ಟು ನಾನು ಆ ಮನೆ ಬಿಡ್ಸ್ಕೊಳ್ಳೋದು ಅಂದ್ಬಿಟ್ಟು ಅದಕ್ಕೆ ಬಿಡಿಸ್ದೆ. ಇನ್ನು ಬಾಕಿ ದುಡ್ಡ ಎಲ್ಲ ಸಾಲ ಸೋಲ ಅಂತ ಮಾಡ್ಕೊಂಡಿದ್ರಲ್ಲ, ಸಾಲನ ತೀರ್ಸ್ಕೊಂಡು ಅಮ್ಮ ಇರಲಿ ಎಲ್ಲ ಒಟ್ಟಿಗೆ ತುಂಬದ ಮನೆ ಹಿಂಗಿರಲಿ ಅಂದ್ಬಿಟ್ಟು ನಾನು ಎಲ್ಲನೂ ಸಾಲ ತೀರ್ಸ್ಕೊಟ್ರೆ ಮಗ ಇವರು ಈ ಥರ ನನ್ನ ಈ ಮಟ್ಟಿಗೆ ತಂದ್ಬಿಟ್ರಲ್ಲ ಮಗ. ನಿಮ್ಮ ಬಾವ ಹೇಳ್ತಾ ಇರೋದು ಏನೂ ತಪ್ಪಿಲ್ಲ ಕಣೆ ಮಗ, ನಿಮ್ಮ ಬಾವ ಗೊತ್ತಿಲ್ದಾನೆ ತಿಳುವಳಿಕಿಲ್ದಾನೆ ಹೇಳಕ್ಕಿಲ್ಲ. ನಾನು ಇಲ್ಲಿ ಬಂದೆ ತಪ್ಪು ಮಾಡ್ಬಿಟ್ಟೆ ಕಣ್ಮಗ. ನಾನು ಆ ದುಡ್ಡ ಬಿಗಿಯಾಗಿ ಮಡಿಕೊಂಡು ನಾನು ಅಲ್ಲೇ ಇರಬೇಕಾಗಿತ್ತು, ಅಲ್ಲೇ ಇಟ್ಕೊಂಡು ಅವ್ರನ್ನ ಅದಾಕ್ಬೇಕಾಗಿತ್ತು. ನಾನು ಇಲ್ಲಿ ಬಂದಿದ್ದು ಭಾಳ ತಪ್ಪಾಗಿ ಹೋಗೋದೆ ಕಣೆ ಮಗ. ಅವ್ರಿಗೆ ಜವಾಬ್ದಾರಿ ಇಲ್ಲ, ನೀನೇನು ಮಾಡಿಯೇ? ಸುಮ್ ಕೂತ್ಕೋ. ನೀನು ಯಾಕೆ ತಲೆಗೆಡ್ಸ್ಕೊಂಡು ಯಾಕ ನೀನು ಯಾಕೆ ತಲೆಗೆಡ್ಸ್ಕೊಂಡು ಹೇಳು? ಅವ್ರಿಗೆ ಮಾಡಬೇಕಾಗಿದ್ದು ಮಾಡಿದ್ಯಾ, ಕೊಡಬೇಕಾಗಿದ್ದು ಕೊಡ್ತಿದ್ಯಾ, ಇನ್ನೇನು ಸುಮ್ಮನಿರು ನೀನು, ನೀನು ಎಲ್ಲೂ ಹೋಗ್ಬೇಡ ನೀನು, ನೀನು ಇಲ್ಲಿರಾಕ. ಇಲ್ಲ ಇಲ್ಲಕ್ಕ ಸುಮ್ಕೆನೆ, ನಾನು ರಾತ್ರಿಯಿಂದ ಅದನ್ನೇ ಯೋಚನೆ ಮಾಡಿದೆ ಮಗ. ನಿಮ್ಮ ಬಾವ ಹಿಂಗಂತಲ್ಲ, ಅವ್ರು ಯಾವ ಥರ ಎಷ್ಟು ಮಾತಾಡಿದ್ರ, ಅದೆಷ್ಟು ಮನ್ಸು ನೋಯಿಸಿದಾರು, ಅಲ್ಲಿ ಉಣ್ಣಕ್ಕೆ ಇಕ್ತಿದಾರೋ ಇಲ್ವೋ ನಿಮ್ಮ ಬಾವನಿಗೆ. ನಾನಿಲ್ಲಿ ಉಣ್ಕೊ ಉಣ್ಕೊ ಕೂತ್ಕೊಂಡ್ರೆ ನನ್ನ ಗಂಡನ ಈಗ ನೋಡೋರು ಯಾರವ, ಯಾರು ನೋಡೋರು? ಏನೋ ಕ್ವಾಪಕ್ಕೆ ಮೂಗು ಕುಯ್ಸ್ಕೊಳಂಗೆ ನಾನು ಬಂದ್ಬಿಟ್ಟೆ. ಅವ್ರು ಆಗಲೇ ಮಾಡಲಿಲ್ಲ, ಅವ್ರ ಕೈಲಿ ಈಗ ನಾನು ಮಾಡಿಸ್ಕೋಬೇಕು ಅನ್ನೋದಕ್ಕೆ ನೀನು ಹೆಂಗೋ ನನಗೆ ಆಸರೆ ಆಗಿದ್ದೆ ಮಗ, ಅಕ್ಕ ಬಕ್ಕ ಅಂತ ನೀನು ಆಸೆ ಆಗಿದೆ, ಎಲ್ಲರೂ ಹಂಗೆ ಆಸೆ ಆಗಿರೋದಕ್ಕೆ ನಾನು ಬಂದಿಲ್ಲಿ ಸೇರ್ಕೊಂಡೆವ. ಬರ್ಬೇಡ್ದಾಗಿತ್ತು ನಾನು ಅಂತ ನಂಗೆ ಇವತ್ತು ಅನಿಸ್ತದೆ. ಯಾಕೆಂದರೆ ಅದೇ ದೊಡ್ಡ ಮನೆಯಲ್ಲಿ ಮಡಿಕೊಂಡು ನಾನು ನೀನು ಹೆಂಗೆ ಬಾಟ ಮಾಡ್ಕೊತಿದ್ದೆ ಹಂಗೆ ನಾನು ಅಲ್ಲಿ ಇರ್ಬೋದಾಗಿತ್ತು ಕಣ್ಮಗ. ನಾನೇನು ಯೋಚನೆ ಮಾಡಿದೆ, ಅಯ್ಯೋ ಮುಂಡೆ ಸಾಲ ಸೋಲ ಮಾಡ್ಕೊಂಡು ಸಾಯ್ತಾ ಕುಂತವೆ, ಅಯ್ಯೋ ನೋಡು ಬುಂಡಮ್ಮನ ಮಮ್ಮ ಬುಂಡಮ್ಮ ಅಷ್ಟು ಗೊತ್ತಲ್ಲಿ ಬದುಕುದ್ಲು ಬಾಳದ್ಲು, ಇವು ನೋಡಿದ್ರೆ ಹಿಂಗೆ ಹಿಂಗೆ ಸಾಲ ಸೋಲ ಮಾಡ್ಕೊಂಡು ಸಾಯ್ತಾವಲ್ಲ ಅಂತ ಜನಗಳು ಹಾಡ್ಕೋಬೇಡ್ದು, ಆ ಅಮ್ಮನ ಹೆಸ್ರಿಗೆ ಒಂದು ಅನ್ಯಾಯ ಮಾಡಬೇಡ್ದು ಅನ್ನೋದೊಂದು ವಿಷಯಕ್ಕೆ ಅಷ್ಟೇ ಕಣ್ಮಗ. ನಾನು ನನ್ನ ಅದಕ್ಕೆ ಅಂತಾನೆ ಇರೋ ಬರೋ ದುಡ್ಡನ್ನು ಅವ್ರಿಗೆ ಕೊಟ್ಟೆ, ಬದುಕಲಿ ಬಾಳಲಿ, ಅಯ್ಯೋ ನಮ್ಮ ಅವ್ವ ಪಾಪ ಇಷ್ಟ ಆಸ್ತಿ ಮಾಡ್ಬಿಟ್ಟು ಕೊಟ್ಲು, ನಮ್ಮ ಐನ ಆಸ್ತಿ ಮಾಡ್ಬಿಟ್ಟು ಕೊಟ್ಲು ಅನ್ನೋದು ಅವ್ರ ಮುನ್ಸಲ್ಲಿ ಬರಲಿ ಅಂತ ಅಂದರೆ ಅವ್ರಿಗೆ ಸಹಾಯ ಗಂಟ್ಲು ಅವರು ನನ್ನ ದ್ವೇಷಿಸ್ಕೊಂಡೆ ಬಂದ್ರಲ್ಲ. ಹೇಳ್ತೀಯೇ ಓ ಹೋದ ವಾರ ಇಲ್ಲಿಗೆ ಪಕ್ಕದೂರಿಗೆ ಬಂದವ್ರೆ ಎಂಗೇಜ್ಮೆಂಟ್ಗೆ ಬರೋರು, ನಮ್ಮ ಅವ್ವ ನೋಡ್ಕೊಂಡು ಹೋಗೋದು ಅಂದ್ಬಿಟ್ಟು. ಅಂಥ ದ್ರೋಹ ಏನು ಮಾಡಿದ್ದೆ ಮಗ ನಾನು? ಅಂಥ ದ್ರೋಹ ಅನ್ಯಾಯ ಏನು ಮಾಡಿದೆ? ಆ ಊರಾಗಿರೋದಕ್ಕೆ ನನ್ನ ಜಗ ಮೇಲೆ ಕುಣ್ಸ್ಬಿಟ್ಟು ತಟ್ಟೆ ತಂದು ಒಂದು ತಟ್ಟೆ ಒಂದು ಚೊಂಬು ಕೊಟ್ಟಿದ್ರು. ಎಲ್ಲರ ಮನೇಲೂ ಆ ತಟ್ಟೆ ತೊಳ್ಕೊಂಡು ಕೂತ್ಕೊಂಡ್ರೆ ಇಟ್ಟಿಕ್ಕೋದು ನೀರು ಕೊಡೋದು ಹಿಂಗೆ ಮಾಡ್ತಿದ್ರು. ನನಗೆ ಬೇಜಾರಾಗೋಯ್ತು, ಅಯ್ಯೋ ನಾನು ಅಷ್ಟು ಚೆನ್ನಾಗಿದ್ದೋಳ್ನ ನನ್ನ ಈ ಪರಿಸ್ಥಿತಿಲಿ ತಂದ್ಬಿಟ್ರಲ್ಲ ಅಂದ್ಬಿಟ್ಟು ನನಗೆ ಬೇಜಾರಾಗಿ ಕುಂತಿದ್ದಾಗ ನೀನು ಬಂದೆ, ನೀನು ಬಂದು ನನ್ನ ಪರಿಸ್ಥಿತಿ ನೋಡೋಕ್ಕಾಗ್ದಾನೆ ಬಕ ಬ ಹೋಗೋದ ಅಂದ್ಬಿಟ್ಟು ಕರ್ಕೊ ಬಂದೆ ಮಗ ನೀನು. ಯಾವಾಗ ಸುಬ್ಬನ ಮದುವೆ ಸೀಸನಲ್ಲ ನೀನು ಕರ್ಕೊ ಬಂದಿದ್ದು. ಆ ತಾವಿಂದ ಇಲ್ಲಿ ಗಂಟ್ಲು ನೀನು ನಾನು ಕಳ್ಸ್ಕೊಂಡಿಲ್ಲ, ನನಗೂ ಹೋಗಕ್ಕೆ ಮನ್ಸು ಬರ್ಲಿಲ್ಲ ಕಣ್ಮಗ, ನೀನು ಕುಟ್ಟು ಮುಚ್ಕೊಂಡೇನು. ಅವ್ರು ಹಂಗಂಗೆಲ್ಲ ಮಾತಾಡೋರು ಕಣ್ಮಗ, ಹಂಗೆಲ್ಲ ಮಾತಾಡೋರು.
ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕೊಳ್ಳಲ್ಲ, ಇವಳಿಗೆ ಮಾಡಿ ಮಾಡಿ ಹಾಕ್ಬೇಕು ಹಂಗೆ ಹಿಂಗೆ ಅಂತ. ನಾನು ಮಾತಾಡಿದ್ರೆ ಮಾತಿದ್ದೋ ಅವತ್ತು ಮಾತಿದ್ದೋ, ನಿಮ್ಮ ಮಾವ ಬಿಟ್ಟು ಹೊಂಟೋದಕ್ಕನವ ಮಕ್ಕಳು ಸಾಕೋದಕ್ಕೆ ನಂಗೆ ಆಯಿತು, ನಮ್ಮ ಅತ್ತೆ ನಮ್ಮ ಮಾವನು ಇರೋ ಗಂಟೆ ಸಾಕಿದ್ರು, ಅವ್ರು ಸಾತ್ ಮೇಲೆ ನನಗೆ ಯಾವ ಮಕ್ಕಳು ಸಾಕೋದೆ ನನಗೆ ಹಿಂಸೆ ಆಯಿತು ಅಂದ್ಬಿಟ್ಟು ನಾನು ಹೇಳ್ಬೋದಾಗಿತ್ತು ಮಗ. ಜನಗಳು ಆಡ್ಕೋತಾರೆ, ಬೀದಿಲಿ ನಿಂತ್ಕೊಂಡು ಮಾತಾಡಾಗ ಜನಗಳು ಆಡ್ಕೋತಾರೆ, ಅಯ್ಯೋ ಇವ್ರು ನೋಡು ಯಾವ ಬಾಳಾಗೋಯ್ತು ಇವು ಬಾಳು ಅಂದ್ಕೊಂಡು ಜನಗಳು ಆಡ್ಕೋತಾರೆ ಅನ್ನೋದೊಂದಕ್ಕೆ ಬಾಯಿ ಮುಚ್ಕೊಂಡು ನಾನು ಸುಮ್ಕಿದ್ದಿದ್ದು ಮಗ. ಅವ್ರಿಗೆ ನಾನು ಏನು ಅನ್ಯಾಯ ಮೋಸ ಮಾಡಿಲ್ಲವ, ಅವ್ರ ಮನ್ಸಲ್ಲಿ ಏನಿದ್ದದೋ ಅದು ಅವ್ರು ಬಿಟ್ಟಿದ್ದು ಸರಿಯಾ. ಇರಲಿ, ಹೋಯ್ತೀನಿ ಸುಮ್ಕಿರು, ಮಾಡ್ತೀನಿ ನಾನು. ಹಿಂಗಿರೋ ಇಲ್ಲಿ ಬಂದಿರೋದೇ ತಪ್ಪ, ಒಯ್ಯನ್ಗೆ ಅಷ್ಟು ಮನ್ಸು ನೋಯ್ಸವ್ರೆ ಅಂದರೆ ಏನೇನೋ ಮಾತಾಡೋರೆ ಕಣೆ ನಿಮ್ಮ ಭಾವನ್ಗೆ, ಏನೇನೋ ಮಾತಾಡೋರೆ. ಅವ್ನು ತಪ್ಪನೇ ಮಾಡಿರ್ಬೋದು, ನಾನು ಬಿಟ್ಬಿಟ್ಟೆ ಹೋಗಿರ್ಬೋದು, ಆ ಮಕ್ಳು ಬಿಟ್ಬಿಟ್ಟು ನನಗೆ ಕಷ್ಟನ ಅನ್ಭವಿಸಿರ್ಬೋದು. ಇವತ್ತು ಅವನಿಗೆ ನೆಮ್ಮದಿ ಸಿಕ್ಕಿಲ್ಲ ಅಂದರೆ ನನಗೆ ಇಲ್ಲಿದ್ದಿರ್ತ ನನಗೆ ಏನು ನೆಮ್ಮದಿ ಅವ ಹೇಳಿಲ್ವಾ, ಉಣ್ಕೊ ಉಣ್ಕೊಂಡು ಕುಂತಿದ್ದೀನಿ ನೀನು ಅಂತ. ಹಂಗೆ ಅನ್ಸ್ಕೊಂಡು ನಾನು ಇಲ್ಲಿ ಇರ್ಬೇಕು ನಿಮಗ. ಹೋಯ್ತೀನಿ ಸುಮ್ಮನಿರು, ಹೋಯ್ತೀನಿ. ಆ ಗುರ್ಸಟ್ಟಿಗೆ ಮಾತ್ರ ಸರಿಯಾದ ಕೆಲಸ ಮಾಡಿಸ್ತೀನಿ, ಇದ್ರೇ ಇರಿ, ಇಲ್ಲಾರು ಹೋಗಿ ಅಂತೀನಿ, ಕಡ್ದೋಗಿ ಮಾಡ್ಕೊಳಕ್ಕೆ ಗೊತ್ತು ನಮಗೆ ಅಂತ. ನಾನು ಆಗಲೇ ಹೇಳ್ಕೊಟ್ಟೆ ಅಕ್ಕ, ಬೇಡ ಕಣಕ್ಕ ಬೇಡ, ನೀನು ದುಡ್ಡ ಕೊಡಬೇಡ, ನೀನು ಅಯ್ಯನ ದುಡ್ಡ ಅವ್ರಿಗೆ ಯಾಕೆ ಕೊಟ್ಟಿಗೆ ನೀನು, ಅವ್ರ ಮನೆನಾರು ಬಿಡ್ಸ್ಕೊಳ್ಳಿ ಏನಾರು ಬಿಡ್ಸ್ಕೊಳ್ಳಿ, ನೀನು ಕೊಡಬೇಡ ಕಣಕ್ಕ ನೀನು. ಆದರೆ ಮನೆ ಒಂದು ಬಿಡ್ಸ್ಕೊ, ಇನ್ನು ಬಾಕಿದ ದುಡ್ಡ ಬಿಗಿಯಾಗಿ ಮಡಿಕೋ ಅಂತ ನೀನೇನಂದೆ. ಅವ್ರ ನನ್ನ ಮಕ್ಕಳು ಸಾಲ ಆಗ್ಬಿಟ್ಟವ್ರೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಅಕ್ಕನ ಮಗ ಏನಂದ ಅವನು ಹಿರಿಯನ್ ಬಂದ್ಬಿಟ್ಟು ಸಾಲ ಜಾಸ್ತಿ ಆಗದೆ ಸಾಯ ಪರಿಸ್ಥಿತಿ ಆಗದ ನಮಗೆ ಅಂತ ಅನ್ನಲ್ಲ. ಹೆಂಗವ ಎತ್ತೊಟ್ಟೆ ಹೆಂಗೆ ಸುಮ್ಮನಿದ್ದದು, ಆ ದುಡ್ಡು ಮಡಿಕೊಬಿಟ್ಟು ಅವ್ನು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋಗಿದ್ರೆ ಹೆಂಗೆ ಮಾಡ್ಬೇಕಾಗಿತ್ತು ಮಗ? ಏನೋ ಬದುಕ್ಲಿ ಬಾಳ್ಲಿ, ಅಯ್ಯೋ ನಂಗೆ ಯಾವ ಸಣ್ಣ ಪುಟ್ಟ ಮಕ್ಳಿದಾವ ಸಾಕ್ಬೇಕಾ ನಾನು ಅಂದ್ಬಿಟ್ಟು ಕೊಟ್ಟೆ ಕಣ್ ಮಗ. ನನ್ನ ಧರ್ಮದಂತೆ ನಾನು ಕೊಟ್ಟೆ, ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ಅವನು ಬಿಟ್ಟಿರೋದು ಕಣ್ ಮಗ, ಅವನು ಬಿಟ್ಟಿರೋದು ನಾವು ಯಾಕೆ ತಲೆಗೆಡ್ಸ್ಕೋಬೇಕು ನಿಂಗೆ? ಬಿಡು, ಆ ಕರ್ಮ ಧರ್ಮವ ತೂಕ ಹಾಕಕ್ಕೆ ಒಳ್ಳೇದು ಕೆಟ್ಟದ ಮೇಲವನೇ ಭಗವಂತ. ಅದಕ್ಕೆ ನಾನು ಹೋಯ್ತೀನಿ ಅಲ್ಲೇ ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ. ಹಂಗಲ್ಲ ಕನಕ, ನೀನೇನು ಹೋಯ್ತೀನಿ ಅಂತೀಯೇ, ನಾನು ಹೆಂಗಕ್ಕ ಇರೋದು, ನಾನು ಇಷ್ಟು ವರ್ಷ ನಿನ್ನ ಜೊತೆಲಿ ಇದ್ಬಿಟ್ಟು ಈಗ ಹೋದ್ರೆ ನನಗೆ ಆದದ ಎಲ್ಲಿಗೆ ಹೋಯ್ತದನವ, ಎಲ್ಲಿಗೆ ಹೋಯ್ತದನು ಸುಮ್ಕಿರ್ ಮಗ, ಗೊತ್ತಿಲ್ಲ ನಿನಗೆ. ನಾನು ಅದೇ ಹೇಳಕ್ಕಿಲ್ವ, ಅದೇನೋ ಉಪ್ಪಿನ ಸಾರು ಅತ್ತಿನ ಮನೆಗೆ ಉದ್ಧಾರ ಆದದಂತ, ರುಚಿ ಸಿಕ್ಕದ ರುಚಿ ಸಿಕ್ಕದವ ಅವ್ರಂತ ಅವ್ರನ್ನ ಬಿಟ್ಬಿಟ್ರೆ ಸರ್ ಬಂದದ್ನೇ ಮಾತು ಸುಮ್ಕಿರು. ಅವ್ರನ್ನ ಹೆಂಗೆ ಅದಾಕ್ಬೇಕು ಅಂತ ನನಗೂ ಗೊತ್ತು. ನಾನೇನೋ ಓಲಿ ಓಲಿ ನಮ್ಗೆ ಯಾಕೆ ಸಾಯೋವಾಗ ನಮ್ಗೆ ಯಾಕವ ಒಂದು ದೂರ ಹೊಡ್ಸ್ಕೊಂಡು ಸಾಯೋದು ಅಂತ ನಾನು ಇವ್ನಿ ನೋಡ್ಕೊ, ಅವ್ರ ಕೈಲಿ ಆರಂಭನೂ ಮಾಡಿಸ್ತೀನಿ, ಆ ಗುರ್ಸಟ್ಟಿರ ಕೈಲಿ ನಾನು ಕೆಲಸನೂ ಮಾಡಿಸ್ತೀನಿ. ಮಾ ಏನು ಬಿಟ್ಟು ಪುಕ್ಸಟೆ ಮಾಡೋಕ್ಕಿಲ್ಲ, ಇನ್ನು ನಾನು ಯಾವಳು ಅಂತ ಗೊತ್ತಿಲ್ಲ ಅವ್ರಿಗೆ, ನಾನು ಏನು ಅಂತ ತೋರಿಸ್ತೀನಿ ಸುಮ್ಕಿರ್ನೆ. ಬಾಣೆ ಒಂದು ವಾರ 15 ದಿವಸ ಬಿಟ್ಕೊಂಡು ನೀನುವೆ ಬಾ. ಇಷ್ಟು ದಿವಸ ಅಲ್ಲ, ಇಷ್ಟು ದಿವಸ ಹೆಂಗೋ ಮಳ್ಳಿರಂಗೆ ಅವ್ರವ್ರೇ ಆಗೋಗಿದ್ರು, ನಮ್ಮ ಅತ್ತೆ ಬಂದಂಗಾಯ್ತಾ ಅಂತ ನಾನು ಮನೆ ಬಿಡ್ಸ್ಕೊಟ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಅವ್ರು ಹೇಳ್ದಂಗೆ ಕುಣಿಬೇಡ್ದ ನೋಡ್ಕೊಂಡ್ ಮಡ್ಬಿಡ್ಲ ನಾನು ದುಡ್ಡ ಮುಚ್ಕೊಂಡು ಮಡ್ಬಿಟ್ಟು ಹೋಯ್ತೇರಿ ಅಂತೀನಿ. ಇಲ್ವಾ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಿ ನನ್ನ ಮಕ್ಳ ಅಂತೀನಿ. ಏನು ಎದುರ್ಕೊಬಿಟ್ಟ ನಾನು ನನ್ನ ಮಕ್ಳಿಗೆ, ಕಿತ್ತೋದು ನನ್ನ ಮಕ್ಳಿಗೆ, ಏನು ಮಾನ ಮರ್ಯಾದೆ ಹುಟ್ಟಿದಾರ ನನ್ನ ಮಕ್ಕಳು? ಇದ್ರೆ ಇರ್ಬೋದು, ಹೋದ್ರು ಹೋಗ್ಬೋದು. ಓಹೋ ಅಲ್ಲಕನ್ ಮಗ, ಏನು ಹಿಂಗೆ ಬುದ್ಧಿ ಕಲ್ತಿದಾರೆ ಅವರು? ಥೂ ಬಾಯಲ್ಲಿ ಮುನ್ನಾಕ. ನನಗೆ ಅವಯ್ಯ ಮಾತಾಡೋದು ಮಾತಿಗೆ ಕೋಪ ಅನ್ನೋತದೆ, ಬೇಜಾರಾಯ್ತದೆ ಕಣೆ. ನನಗೆ ಇಟ್ಟಿಲ್ಲ ಅಂತ ಅಂದರೆ ಅದೇ ಯಾವ ಮಟ್ಟಿಗೆ ಮಾಡಿಕ್ತಿದ್ರು ಇಷ್ಟು ದಿವಸ.
ಹೇಳ್ಬೇಡ್ದು ಒಂದು ಕಡೆ ಸುಮ್ಕಿತ್ತೇನೋ ಮಗ. ಕತ್ ಮಾಡಕ ಬಾವ ಹೇಳ್ಕೊಳಕ್ಕೆ ಸಂಕೋಚ ಪಟ್ಕೊಂಡು ಹಂಗೆ ಹೇಳ್ತಿದ್ದಿಲ್ಲ, ಅದೇನೋ ವಿಪರೀತ ಆಗದೆ ಕಣ್ ಹೇಳು. ಯಾಕನ್ ಮಗ, ನಾನು ಹೇಳೋದು ಕೇಳು, ನಾನು ಹೋಗ್ಬಿಟ್ಟು ಬರ್ತೀನಿ, ಹೋಯ್ತೀನಿ. ಸುಮ್ಕಿರ ಆಗಾಗ ಬತ್ತೇ ಇರ್ತೀನಿ, ತಲೆಗೆಡ್ಸ್ಕೊಬೇಡ. ಇದೇನು ಹಿಂಗಂತೀಯ ನೀನು? ನೀನು ಸುಬ್ಬಕ್ಕೆ ಮಾದೇವರ ಒಪ್ಪರ್ ನೀನು ಹೋಗಕ್ಕೆ? ಇಷ್ಟು ದಿವಸ ಇಲ್ಲಿ ಇದ್ಬಿಟ್ಟು ಹೋಯ್ತೀನಿ ಅಂದರೆ ಒಪ್ಪರಕ? ನಾನು ಹೇಳ್ತೀನಿ ಸುಮ್ಕಿರ, ಮಾದೇವನ್ಗೆ ಸುಬ್ಬನ್ಗೆಲ್ಲ ಕುಣಿಸ್ಕೊಂಡು ನಾನು ಹೇಳ್ತೀನಿ, ಹಿಂಗೆ ಈ ಥರ ಈ ಥರ ಹಿಂಗೆ ಆಗಿರೋದಂತೆ ಕಣಪ್ಪ ಮನೇಲಿ. ನಾನು ಇಲ್ಲೇ ಕೂತ್ಕೊಂಡ್ರೆ ಅವ್ರ ನಮ್ಮ ಮನೆ ಹಾಳಾಯ್ತದೆ. ಸುಮ್ಕಿರ ಅವ್ರನ್ನು ಸ್ಯಾದ ಹಾಕ್ಬೇಕು, ನಾನು ಹೋಗ್ಬೇಕು ಕಂತೆ ಸುಮ್ಕಿರ್ ಮಗ ಅಂದ್ಬಿಟ್ಟು ಸುಬ್ಬನ್ಗೂ ಮಾದೇವ ಗೋವಿಂದಂಗೆಲ್ಲ ಕುಣಿಸ್ಕೊಂಡು ಹೇಳ್ತೀನಿ. ಪಾಪ ಅವತ್ತಿಂದ ನೀವು ಇಲ್ಲಿ ಗಂಟ್ಲುವೆ ನಿನ್ಗೆ ಅಣ್ಣು ಅಷ್ಟೇ ಕಣ್ಮಗ, ಇಲ್ಲಿ ಗಂಟ್ಲುವೆ ಒಂದು ಮಾತು ನಿಮ್ಮ ಅಕ್ಕ ಯಾಕಿದ್ದಳು ಅಂತ ಅನ್ನಿಲ್ವಲ್ಲ ನಿಮಗ. ತಾಯಿ ನಂಗೆ ನನ್ನ ನೋಡ್ಕೊತು ಪಾಪ. ನಾನು ಎಷ್ಟೇ ಬೋಯ್ಲಿ ಹೊಡಿಲಿ, ಎಷ್ಟೋ ಸತಿ ನೀನು ಕೊಟ್ಟು ಕೋಪತ್ಕೊಂಡು ಹೊಡೆದೇ ಇರುವ ಹಾಗೆಲ್ಲವ. ಆದ್ರೂ ನಮ್ಮ ಹೊತ್ತಿಗೆ ಹೊಡಿತಲ್ಲ, ನಮ್ಮ ಹೊತ್ತಿಗೆ ಬೋಯ್ತಲ್ಲ ಅಂತ ಒಂದು ದಿವಸ ಪಾಪ ಪಾಯಿ ಬೇಜಾರು ಮಾಡ್ಕೊಳ್ಳಿಲ್ಲ. ಒಂದು ದಿವಸ ಒಂದು ಮಾತನ್ನಿಲ್ಲ ಪಾಯಿ. ಏ ಸುಮ್ಮನೆ ರಕ, ಯಾಕಂದರಕ್ಕ ಗೊತ್ತು ನನಗೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೀನು ಮಾಡಲಿಲ್ವಾ? ನೀನು ನನ್ನ ಮದುವೆ ಆಗಿ ನನಗೇನೋ ಅನ್ನೋದಾಗಿದ್ರೆ ನನ್ನ ಪರಿಸ್ಥಿತಿ ಏನಾಗಬೇಕಾಗಿತ್ತು ಹೇಳು. ಅಯ್ಯ ಸತ್ತದ ಮೇಲೆ ಕರ್ಕೊಂಡೋಗಿ ಇರ್ಸ್ಕೊಂಡೆ ನೀನು ಅಷ್ಟು ಮಾಡಿ ನನಗೆ ಮದುವೆ ಮಾಡಿದ್ರಿ ಪಾಪ ಬುಂಡಮ್ಮ ಅಷ್ಟೊಂದು ಖರ್ಚು ಹಾಕ್ಬಿಟ್ಟು ಮಾಡ್ತೀವತ್ತು ಅವ್ರ ಮನೆನೇ ಹಿಂಗೆ ಮಾಡ್ತಾ ಕುಂತಾರೆ ಧೂಳಿ ಪಟ್ವ ಅಂದರೆ ನೋಡ್ದರೆ ಅನ್ನಕ್ಕಿಲ್ಲ. ಬೊಮ್ಮ ಬದುಕಿ ಬಾಳಿದ ಮನೆ ಇವರು ಹಿಂಗೆ ಉಳಿಸ್ಕೊಂಡು ಹೋಯ್ತಲ್ವಲ್ಲ ಅಂತ ಅನ್ನಕ್ಕಿಲ್ವಕ್ಕ? ಏನು ಗೊತ್ತಾಗಕ್ಕಿಲ್ವ ಇವಕ್ಕೆ? ಗೊತ್ತಾಗಿದ್ರೆ ಮಾಡಾರವ ಮಾಡಾರ ಹಿಂಗೆ. ಥೂ ಬಾರಿ ಮುಂಡಾಕ ನಿಮ್ಮ ಬಾವಕ ಇಷ್ಟು ಬೇಜಾರು ಮಾಡ್ಕೊತಿತ್ತಿಲ್ಲ ಕಣ್ಮಗ. ಏನೋ ನಡ್ದದೆ ಸರಿಯಾಗಿ ಹೇಳ್ತಾ ಇಲ್ಲ ಇವನು. ನಡೆಸ್ತೀನಿ. ಏನು ತಿಕ್ಕನ ಓದ್ಕೊಂಡಿದ್ದಂತ 6 ಜನ ಸೊಸೆಯರು 6 ಜನ ಗಂಡು ಮಕ್ಳು ಕುಣಿಸ್ಬಿಟ್ಟು ಮಾತಾಡ್ತೀನಿ. ಲೋ, ನಿಮ್ಗೆ ಕೊಟ್ಟಿರೋ ದುಡ್ಡ ವಾಪಸ್ ನೀವು ಕೊಟ್ಬಿಡಿ ನಮಗೆ. ಹಾಂ, ಇದ್ರೆ ಇರೀರಿ, ಹೋದ್ರು ಹೋಗಿವ್ರಿ ಅಂತ ಕೇಳ್ತೀನಿ. ಯಾಕೆ ಎದ್ರಕಳನೆ? ನನ್ನ ಗಂಡನಿಗೆ ಬೇಜಾರು ಮಾಡಿದ್ಮೇಲೆ ಇನ್ಯಾಕನೆ ನಾನು ಹಾಗೆ ಎಲ್ಲ ಹೋಗ್ಬಿಟ್ಟ ಈಗ ನೀವು ಕೊಟ್ಟು ಗಂಡ ಅಂತ ಇವ್ನು ಕೊಟ್ಟಿರ್ಬೇಕು ನಾನು ಅಂತಾನೆ ನಂಗೆ ಬೇಜಾರಾಯ್ತು ಕಣ್ಮಗ. 6 ಮಕ್ಕಳು ಚಿಕ್ಕ ಮಕ್ಕಳು ಬಿಟ್ಟು ಕದ್ದೋದ ನೀನು ಇವತ್ತು ಬಂದಾಗ ಇವನು ಕೊಟ್ಟು ನಾನು ಚೆನ್ನಾಗಿರ್ಬೇಕಲ್ಲ ಅನ್ನೋದೊಂದು ಉದ್ದೇಶದಿಂದನೇ ಇರಲಿ ಅಂತ ಪಾಡ್ಗವನು ಎಲ್ಲಾರೇ. ನನಗೆ ನಾನು ಕಟ್ಕೊಂಡು ಆ ಕಾಲದಲ್ಲೇ ಇಲ್ಲ ಈಗ ಯಾಕೆ ಅನ್ಕೊಂಡು ನಾನು ಇಲ್ಲಿ ಗಂಟ್ಲು ಸುಮ್ಮನಿದ್ದೆ. ಈ ಕೈ ಬಿಡಕ್ಕಾಗದವ ಹೇಳು, ಬಾಯ್ ಬಿಟ್ಟೆ ಹೇಳ್ತಾ ಕುಂತವನಲ್ಲ ಇನ್ನೇನು ನಂಗೆ ಬೇಜಾರಾಯ್ತದ ನನಗೆ ಅಲ್ಲಿ ಅಂತ. ಅದಕ್ಕೆ ಹೋಯ್ತೀನಿ ಬಿಡು, ಅದೇನಾದದಾಗಲಿ ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರ್ ಮಗ. ಆಗ ಒಂದು ಜಾಸ್ತಿ ದಿವಸ ಇರಬೇಡ, ಹೊಸ ದಿವಸ ಇದ್ಬಿಟ್ಟು ಬಂದ್ಬಿಡು ನೀನು. ಆಯ್ತು ಆಯ್ತು, ಹೊಸಿ ಅದಕ್ಕೆ ಬಂದ್ಮೇಲೆ ಬರ್ತೀನಿ ನಾನು ಸುಮ್ಕಿರ್ನೆ. ಅಲ್ಲಿಗೆ ಬಾರ್ಕೆ ಮುರ್ಕೆ ನೀನೇ ಈ ಕೆಲ್ಸ ಇಲ್ದೋದಾಗ ನೀನು ಬೋವ ಅಲ್ಲಿಗೆ ಏನೇನು ದೇಶ ಬಿಟ್ಟು ಹೋಯ್ತದನ ಹೇಳ್ತಾ ಇದೆಯಲ್ಲ, ಬಾ ಹೋಗದ ನೀನು ಜೊತೆಲೆಯ ಉಂಕ ನಡಿ, ನೀನು ಒಬ್ಬಳನ್ನ ಕಳ್ಸಕ್ಕಾಗದ, ಇಲ್ಲೇನು ಕೆಲ್ಸ ಇಲ್ವಲ್ಲ, ಬರ್ತೀನಿ ನಡಿ ಅವ್ರಿಗೆ ಆ ಗುರ್ಸಟಿಗೆ ಮಾಡ್ತೀನಿ. ಮಗ ನೋಡು, ಇವ್ನು ಹೋಗಿ ಹೇಳೋನೆ, ಹೇಳ್ದಕ್ಷಣ ತಂಗಿ ಕರ್ಕೊ ಬಂದವಳೆ, ನಿನ್ನ ಬಾಯಿ ಅವ್ರಿಗೆ ಗೊತ್ತು ಮಗ, ಸರಿಯಾ? ಸುಮ್ಮನೆ ನೀರ್ನ ಅಲ್ಲಿ ಹೋಗಿ ಏಕ್ ಸಮ ನೋಡ್ಕೊಂಡು ನಾನು ಫೋನ್ ಮಾಡ್ತೀನಿ ಸುಮ್ಕಿರು. ಏನಾರ ಎದ್ದ ಬಿದ್ದ ಅಂತ ಇದ್ರೆ ಫೋನ್ ಮಾಡ್ತೀನಿ, ನೀನು ಬಂದ್ಬಿಡುವೆ. ಸುಮ್ಮನೆ ನಾವೇ ಜಗಳಕ್ಕೆ ಕಾಲು ಕೆರ್ಕೊ ಜಗಳಕ್ಕೆ ಹೋಗೋದು ಬೇಡ. ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಾಮಾಣಿಸ್ ನೋಡಬೇಕು ಮಗ, ಸುಮ್ಮನೆ ಮಾತಾಡೋದಲ್ಲ. ಸುಮ್ಮನಿರು, ನಾನು ಹೋಯ್ತೀನಿ ಅಲ್ಲಿ ಹೋಗಿ ನಾನು ನೋಡ್ತೀನಿ ಏಕ್ ಸಮಯ ಹೆಂಗೆ ಏನು ಎತ್ಲ ಅಂತ ಗೊತ್ತಾಗೋಯ್ತದೆ ವಾತಾವರಣದಲ್ಲಿ ಅಲ್ವಾ. ಆಮೇಲಿಂದ ಏನಾರೇ ಒಂಚೂರು ಪಿತ್ತ ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಾನು ಯಾಕೂ ನೀನು ಫೋನ್ ಮಾಡ್ತೀನಿ ಕಣ್ಣೆ ಮಗ, ಸರಿಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.